ನಮಸ್ತೆ ಕರ್ನಾಟಕ. ಏನಪ್ಪ ಇದು ಅನ್ನ ಕಲಿಸ್ತಿದ್ದಾರೆ, ಏನೋ ಸಾರು ಬೇರೆ ಮಾಡಿದ್ದಾರೆ ಅಂತ ಅಂದ್ಕೊಂಡ್ರಾ? ಹೌದು ರೀ, ನಾನೀಗ ನಿಮಗೆ ಆರೋಗ್ಯಕರವಾದ ಕುಚಲಕ್ಕಿ ಅನ್ನ ಹಾಗೂ ಹುರುಳಿಕಾಳಿನ ರಸಂ ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬಟ್ ನಿಮಗೆ ನಾನು ರೆಸಿಪಿ ಶೇರ್ ಮಾಡಿಲ್ಲ, ಸ್ಟೆಪ್ ಬೈ ಸ್ಟೆಪ್ ವಿಡಿಯೋನೂ ಸಹ ನಾನು ನಿಮಗೆ ಹಾಕಿಲ್ಲ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ, ಇದು ಈ ರೆಸಿಪಿ ಹೇಗೆ ಮಾಡೋದು ತಿಳ್ಕೊಬೇಕಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ಸಪ್ರೇಟ್ ವೀಡಿಯೋ ಮಾಡಿ ನಿಮಗೆ ಪೋಸ್ಟ್ ಮಾಡ್ತೀನಿ. ಈಗ ನೋಡಿ, ನಾನು ಆಲ್ರೆಡಿ ಕುಚ್ಚಲಕ್ಕಿ ಅನ್ನನ ಬೆಣ್ಣೆ ಥರ ಬೇಯಿಸ್ಕೊಂಡಿದ್ದೀನಿ. ಏಕೆಂತಂದರೆ ರಸಮ್ಗೆ ಇದು ಹೊಂದ್ಕೋಬೇಕು, ಅದಕ್ಕೋಸ್ಕರ. ನಿಮಗೆ ಹುರುಳಿಕಾಳಿನ ರಸಂನ ಬೆನಿಫಿಟ್ ಏನಂತ ಅಂದರೆ, ಹುರುಳಿಕಾಳಲ್ಲಿರೋ ಅಂಶದಿಂದ ನಿಮಗೆ BP ಇದ್ದರೆ ರಿಡ್ಯೂಸ್ ಆಗುತ್ತೆ, ಕಾನ್ಸ್ಟಿಪೇಷನ್ ಇದ್ದರೆ ಕ್ಲಿಯರ್ ಆಗುತ್ತೆ, ನಿಮಗೆ ಕಿಡ್ನಿ ಸ್ಟೋನ್ ಮತ್ತು ಲಿವರ್ ಫಂಕ್ಷನ್ಗೆ ಇದು ತುಂಬ ಬೆನಿಫಿಟ್ ಇದೆ. ಕೋಲ್ಡು ಮತ್ತು ಫೀವರ್ಗಂತೂ ನಿಮಗೆ ಈ ರಸಂ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅನ್ನ ರಸಮ್ಗೆ ಚಿಕನ್ ಕಬಾಬ್ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಏನಾದರೂ ರೆಸಿಪಿ ಇಂಟ್ರೆಸ್ಟ್ ಇತ್ತು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಆಗ ನಾನು ಆಲ್ರೆಡಿ ಹೇಳ್ದಂಗೆ ಸಪ್ರೇಟ್ ವೀಡಿಯೋ ಮಾಡಿ ನಿಮಗೆ ಪೋಸ್ಟ್ ಮಾಡ್ತೀನಿ. ಈಗ ಆಲ್ರೆಡಿ ನಾನು ಸರ್ವ್ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನನಗೊಂದು ಪ್ಲೇಟು ಮತ್ತು ನಮ್ಮ ತಾಯಿಗೊಂದು ಪ್ಲೇಟಲ್ಲಿ ಸರ್ವ್ ಮಾಡ್ತಿದ್ದೀನಿ. ಚಿಕನ್ ಕಬಾಬ್ ಅಂತೂ ಮನೇಲೇ ಮಾಡಿದ್ದು, ಮಸಾಲೆಯಿಂದ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂತು. ಇದಕ್ಕೂ ರೆಸಿಪಿ ಬೇಕಿದ್ದರೆ ಹೇಳಿ ನನಗೆ. ನೋಡಿ, ಈಗ ಆಲ್ರೆಡಿ ನಾನು ನಮ್ಮ ತಾಯಿಗೆ ಇದನ್ನು ಸರ್ವ್ ಮಾಡ್ತಿದ್ದೀನಿ. ಅವ್ರಿಗೆ ತುಂಬ ಇಷ್ಟ ಆಯಿತು. ನಿಮಗೂ ರೆಸಿಪಿ ಬೇಕಿತ್ತು ಅಂದರೆ ನನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನ್ನ ಚಾನಲ್ನ subscribe ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for watching my video.